ಆತ್ಮೀಯ Sadhanegondu spoorthi ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಮೇಶ್. ಸ್ನೇಹಿತರೆ, ಈ ದಿನದ ವಿಷಯ ಬದುಕು ಭಾವನೆಗಳ ಸಂಗಮ. ಆತ್ಮೀಯರೇ, ಬ್ರಹ್ಮಾಂಡ ಚರಾಚರ ಜೀವಿಗಳಲ್ಲಿ ಶ್ರೇಷ್ಠನಾದಂತಹ ಮನುಷ್ಯನು ತನಗೆ ಬೇಕಾದ ಸುಖ ಸಮೃದ್ಧಿಗಳನ್ನು ಗಳಿಸಿಕೊಳ್ಳುವುದಕ್ಕೂ ಬೇಡವಾದ ದುಃಖ ದುಮ್ಮಾನಗಳನ್ನು ಅಳಿಸಿಕೊಳ್ಳುವುದಕ್ಕೂ ತನ್ನ ಬುದ್ಧಿಶಕ್ತಿಯನ್ನು ಬಳಸಿಕೊಂಡು ಸದಾ ಸುಖದಿಂದಿರುವ ಪ್ರಯತ್ನವನ್ನು ಮಾಡುತ್ತಾನೆ. ಉಳಿದೆಲ್ಲ ಜೀವಿಗಳು ಮನುಷ್ಯನಂತೆ ಸುಖವನ್ನು ಮಾತ್ರ ಬಯಸಿದರೂ ಪ್ರಪಂಚದಲ್ಲಿರುವ ವ್ಯವಸ್ಥೆಯನ್ನು ಬದಲಾಯಿಸಿಕೊಳ್ಳುವ ಬುದ್ಧಿಶಕ್ತಿಯಾಗಲಿ ಸಾಮರ್ಥ್ಯವಾಗಲಿ ಅವುಗಳಿಗಿಲ್ಲ. ಇರುವ ವ್ಯವಸ್ಥೆಗಳಲ್ಲೇ ಸೀಮಿತವಾಗಿ ಆಹಾರಾದಿ ಪ್ರಾಥಮಿಕ ಅವಶ್ಯಕತೆಗಳನ್ನು ಪೂರೈಸಿಕೊಂಡು ಜೀವಿಸುತ್ತವೆ ಮತ್ತು ಆ ಪ್ರಾಥಮಿಕವಾದ ವ್ಯವಸ್ಥೆಗಳಿಂದಲೇ ನೆಮ್ಮದಿಯನ್ನು ಪಡೆಯುತ್ತವೆ. ಮನುಷ್ಯ ಮಾತ್ರ ಈ ಪ್ರಪಂಚದಲ್ಲಿ ಸ್ವಾಭಾವಿಕವಾಗಿಲ್ಲದ ವಸ್ತುಗಳನ್ನು ತನ್ನ ಉಪಯೋಗಕ್ಕಾಗಿ ಬಳಸುತ್ತಾ ಆ ವಸ್ತುಗಳನ್ನು ಸೃಷ್ಟಿಸಿಕೊಂಡು ತನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವ ಸತತ ಪ್ರಯತ್ನದಿಂದ ಇಂದು ಇತರ ಪ್ರಾಣಿಗಳಿಗಿಂತ ಸಂಪೂರ್ಣ ವಿಭಿನ್ನನಾಗಿ ಕಾಣಿಸಿಕೊಳ್ಳುತ್ತಾನೆ. ಹೀಗೆ ವಿಭಿನ್ನನಾದಂತಹ ಮನುಷ್ಯ ಭಾವನೆಗಳಿಗೆ ಅನುಗುಣವಾಗಿ ಬದುಕುವುದನ್ನು ಕಲಿತಿದ್ದಾನೆ. ಈ ಭಾವನೆಗಳೇ ಮನುಷ್ಯನ ಎಲ್ಲ ವಿಧದ ಬೆಳವಣಿಗೆಗೆ ಕಾರಣ. ತನ್ನ ಭಾವಗಳಿಗೆ ಅನುಸಾರವಾಗಿ ಸುತ್ತಮುತ್ತಲ ಪರಿಸರವನ್ನು ಮಾರ್ಪಡಿಸಿಕೊಳ್ಳುತ್ತಾ ಇಷ್ಟಾನಿಷ್ಟಗಳಿಗೂ ಬೆಳವಣಿಗೆಗಳಿಗೂ ಬದಲಾವಣೆಗಳಿಗೂ ಮತ್ತು ಭಾವನೆಗಳಿಗೂ ಇರುವ ಸಂಬಂಧದ ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಾನೆ. ಆತ್ಮೀಯರೇ, ಜೀವನದಲ್ಲಿ ಭಾವನೆಗಳ ಬುತ್ತಿಯನ್ನು ಹೊತ್ತಿದ್ದರೂ ಭಾವನೆ ಎಂದರೇನು ಎಂಬ ಪ್ರಶ್ನೆಗೆ ಉತ್ತರ ಹುಡುಕುವುದರಲ್ಲಿ ನೀರಿನಲ್ಲಿ ಮೀನಿನ ಹೆಜ್ಜೆಯನ್ನು ಹುಡುಕಿದಂತೆ. ಮನದಲ್ಲಿ ಭಾವನೆಗಳು ಸಾಗರದ ಅಲೆಯಂತೆ ಅಪರಿಮಿತವಾಗಿ ಉದ್ಭವಿಸುತ್ತಿದ್ದರೂ ನಿರ್ದಿಷ್ಟವಾಗಿ ಹೇಳಲು ಅಸಾಧ್ಯವಾದ, ಅಪರಿಚಿತವಾದ, ಅನಿರ್ವಾಚನೀಯವಾದ ವಿಷಯವಿದು. ಹೀಗಿದ್ದರೂ ಲೌಕಿಕ ವಿಷಯಗಳಲ್ಲಿ, ವಿಜ್ಞಾನದಲ್ಲಿ, ತಂತ್ರಜ್ಞಾನಗಳಲ್ಲಿ ಉತ್ತರ ಸಿಗದ ಪ್ರಶ್ನೆಗಳಿಗೆ ಭಾರತೀಯ ಜ್ಞಾನ ಪರಂಪರೆಯು ಸ್ಪಷ್ಟ ಉತ್ತರ ನೀಡುತ್ತದೆ ಎನ್ನುವ ಮಾತಿಗನುಸಾರವಾಗಿ ಭಾವನೆ ಎಂದರೇನು ಎನ್ನುವ ಪ್ರಶ್ನೆಗೆ ಭಾರತೀಯ ದರ್ಶನವು ಉತ್ತರಿಸಿದೆ. ಅನುಭವದಿಂದ ಜನಿಸುವ ಮತ್ತು ನೆನಪಿಗೆ ಕಾರಣವಾಗುವ ಸಂಸ್ಕಾರವೇ ಭಾವನೆ ಎಂದು ನ್ಯಾಯಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ.
ನಮ್ಮ ಪ್ರತಿನಿತ್ಯದ ಪ್ರತ್ಯಕ್ಷಾದಿ ಅನುಭವಗಳಿಂದ ಈ ಭಾವನೆಗಳು ಹುಟ್ಟುತ್ತವೆ. ಜೊತೆಗೆ ಹಿಂದಿನ ಅನುಭವದ ಸ್ಮರಣೆಯನ್ನು ಮಾಡಿಕೊಳ್ಳುವ ಸಲುವಾಗಿ ಈ ಭಾವನೆಗಳು ಸಹಾಯವನ್ನು ಮಾಡುತ್ತವೆ. ಹೀಗೆ ಉತ್ಪತ್ತಿಯಾಗುವಂತಹ ಭಾವನೆಯು ಜೀವಿಯ ಪ್ರತಿಯೊಂದು ಪ್ರತಿಕ್ರಿಯೆಗೆ ಮೂಲಭೂತವಾಗಿ ಪರೋಕ್ಷವಾಗಿ ಕಾರಣವಾಗುತ್ತದೆ ಎನ್ನುವುದು ಇದರ ತಾತ್ಪರ್ಯ. ಭಾವನೆಗಳಿಲ್ಲದೆ ಬದುಕು ಸಾಧ್ಯವೇ ಎಂಬುದಾಗಿ ಅನ್ಬಹುದು. ಅನುಭವದಿಂದ ಜನಿಸಿದ ಸ್ಮರಣೆಗೆ ಜನಕವಾದ ಭಾವನೆಗಳ ಹೊರತಾಗಿ ಬದುಕಲು ಅಸಾಧ್ಯ. ಭಾವನೆಗಳಿಲ್ಲದಿದ್ದಲ್ಲಿ ಮನುಷ್ಯ ಜೀವವಿದ್ದು ನಿರ್ಜೀವಿಯಾದಂತೆ. ಹಾಸ್ಯಕ್ಕೆ ನಗಬೇಕೋ ಅಳಬೇಕೋ ಎನ್ನುವ ಪ್ರಶ್ನೆಗೆ ಭಾವನೆ ಮಾತ್ರ ಉತ್ತರಿಸುತ್ತದೆ. ಹಾಸ್ಯಕ್ಕೆ ಸಿಟ್ಟು, ದುಃಖಕ್ಕೆ ನಗು ಎನ್ನುವ ರೀತಿಯಲ್ಲಿ ಮನುಷ್ಯನೊಬ್ಬ ಪ್ರತಿಕ್ರಿಯಿಸಿದರೆ ಆತನನ್ನು ಈ ಪ್ರಪಂಚ ಸಹಜವಾಗಿ ಸ್ವೀಕರಿಸುವುದಿಲ್ಲ. ಪ್ರಪಂಚದಲ್ಲಿ ಭಾವವ್ಯಕ್ತಿಗೆ ಒಂದು ನಿಯಮವಿದೆ. ಪ್ರತಿಯೊಂದು ಘಟನೆಯನ್ನು ಅನುಭವಿಸಿದಾಗ ಮನದಲ್ಲಿರುವಂತಹ ಭಾವನೆಗಳು ವ್ಯಕ್ತಿಯ ಪ್ರತಿಕ್ರಿಯೆಯನ್ನು ಸ್ಮರಣೆಯ ಆಧಾರದಲ್ಲಿ ನಿರ್ಧರಿಸುತ್ತವೆ. ಪ್ರತಿಯೊಂದು ಘಟನೆಗೂ ವಿಧ ವಿಧವಾದಂತಹ ಪ್ರತಿಕ್ರಿಯೆಗಳು ಮೂಡಬೇಕಾದರೆ ಈ ಪ್ರತಿಕ್ರಿಯೆಗಳಿಗೆ ಕಾರಣವಾದಂತಹ ಭಾವನೆಗಳಲ್ಲಿ ವೈವಿಧ್ಯವಿರಬೇಕು. ಇದನ್ನೇ ಇನ್ನೂ ಸ್ಪಷ್ಟವಾಗಿ ಹೇಳಬೇಕಾದರೆ, ಒಬ್ಬ ವ್ಯಕ್ತಿಯ ಮರಣಕ್ಕೆ ಆತನ ಸ್ನೇಹಿತ ದುಃಖಿತನಾದರೆ ವೈರಿಗೆ ದುಃಖವಾಗಲಾರದು. ಇಲ್ಲಿ ಒಂದೇ ವಿಷಯವು ಪರಸ್ಪರ ವಿರುದ್ಧವಾದ ಭಾವನೆಯನ್ನು ಹುಟ್ಟುಹಾಕುತ್ತದೆ ಎನ್ನುವಂತಹದ್ದನ್ನು ಗಮನಿಸಿದಾಗ ನಮ್ಮ ಅಳು, ನಗು, ಕೋಪ ಮೊದಲಾದ ಎಲ್ಲ ಪ್ರತಿಕ್ರಿಯೆಗಳಿಗೆ ಕಾರಣ ಈ ಭಾವನೆಗಳು ಎನ್ನುವುದು ಸ್ಪಷ್ಟ. ಭಾರತದ ಸಂಪ್ರದಾಯದ ಕಲೆಗಳಲ್ಲಿ ಉಲ್ಲೇಖವಾದಂತಹ ನವರಸಗಳು ಕೂಡ ಈ ಭಾವನೆಗಳಿಂದ ಆವಿರ್ಭವಿಸುವಂತಹ ಭಾವವ್ಯಕ್ತಿಯ ಪ್ರತಿಕ್ರಿಯೆಗಳ ಸಂಸ್ಕರಿಸಲ್ಪಟ್ಟಂತಹ ರೂಪವೇ ಆಗಿದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಭಾವನೆಯು ಮನುಷ್ಯನ ಜೀವನವನ್ನು ಸದೃಢಗೊಳಿಸಬಲ್ಲದು ಮತ್ತು ದುರ್ಬಲವಾಗಿಸಬಲ್ಲದು. ಅತಿಯಾದರೆ ಅಮೃತವು ವಿಷ ಎನ್ನುವ ಮಾತಿನಂತೆ ಭಾವನೆಯು ನಮ್ಮ ಹತೋಟಿಯಲ್ಲಿರುವಾಗ, ಆ ಭಾವನೆಗಳಿಗೊಂದು ಎಲ್ಲೆ ಇರುವಾಗ ನಮ್ಮ ಜೀವನದ ಪ್ರತಿಯೊಂದು ವಿಷಯವನ್ನು, ಅತ್ಯಮೂಲ್ಯವಾದ ಕ್ಷಣಗಳನ್ನು ಸಂಭ್ರಮದಿಂದ ಸವಿಯಲು ಸಾಧ್ಯವಾಗುತ್ತದೆ. ಅದೇ ಭಾವನೆಗಳು ವ್ಯಕ್ತಿಯನ್ನು ಅಡಿಯಾಳಾಗಿ ಮಾಡಿಕೊಂಡಾಗ, ಭಾವನೆಗಳು ಎಲ್ಲೆಯನ್ನು ಮೀರಿದಾಗ ಮನುಷ್ಯನ ಜೀವನವನ್ನು ಕಸಿದುಕೊಳ್ಳುತ್ತದೆ. ಹಾಗಾಗಿ ಭಾವನೆಗಳಿಂದ ಬದುಕಬೇಕು ಎಂಬುದಾಗಿ ಹೇಳ್ತಾರೆ ಚಿಂತಕರು. ವ್ಯಾವಹಾರಿಕ ಪ್ರಪಂಚದಲ್ಲಿ ಕ್ರಿಯಾಕಲಾಪಗಳು ನಡೆಯಲು ಮತ್ತು ಜೀವಿಗಳ ಸಹಜವಾದ ದಿನಚರಿ ನಡೆಯಲು ಸಾಧ್ಯವಾಗುವುದು ಕಾಮಾದಿ ಭಾವಗಳಿಂದಲೇ. ವ್ಯಾಘ್ರವೊಂದನ್ನೊಮ್ಮೆ ನೋಡಿ ಭಾವರಹಿತವಾಗಿರಬೇಕು ಎಂದು ಹೆದರದಿದ್ದರೆ, ವಿಷ ಸರ್ಪವೊಂದನ್ನು ಕೈಯಲ್ಲಿ ಹಿಡಿದರೆ, ಹಾಸ್ಯಕ್ಕೊಂದು ನಗು ಬಾರದಿದ್ದರೆ ಉಸಿರಾಡುವ ಜಡ ವಸ್ತುವಾದಂತಲ್ಲವೇ? ಆದ್ದರಿಂದ ಭಾವವಿರಬೇಕು, ಆದರೆ ಅದಕ್ಕೊಂದು ಸೀಮೆ ಇರಬೇಕು. ಯಾವಾಗ ಈ ಕಾಮಾದಿಗಳ ಮಿತಿಯು ತಪ್ಪುತ್ತದೆಯೋ ಆ ಸಂದರ್ಭದಲ್ಲಿ ಜೀವಿಯು ದುರ್ಬಲವಾಗುತ್ತದೆ, ದಾಸವಾಗುತ್ತದೆ, ನಾಶವೇ ಆಗುತ್ತದೆ. ಈ ಭಾವನೆಗಳು ಮಿತಿಯಲ್ಲಿದ್ದಾಗ, ಪರಿಧಿಯೊಳಗಿದ್ದಾಗ ವ್ಯಕ್ತಿ ಸದಾ ಕ್ರಿಯಾಶೀಲನಾಗಿರುತ್ತಾನೆ. ಆದ್ದರಿಂದ ಭಾವನೆಗಳು ಸದಾ ನಮ್ಮ ಅಧೀನದಲ್ಲಿರಬೇಕು. ನಾವು ಅದನ್ನು ಪೋಷಿಸಬೇಕು. ಆ ಭಾವಗಳು ನಮ್ಮನ್ನಾಳಬಾರದು. ಅವಶ್ಯಕತೆಗಳಿಗೆ ಅನುಗುಣವಾಗಿ ಮಾತ್ರ ನಾವು ಭಾವಗಳನ್ನು ತಳೆಯಬೇಕು. ಕಮಲದ ಅಲೆಯಂತೆ ಭಾವಗಳನ್ನು ಹೊತ್ತರೂ ಅದನ್ನು ಅಂಟಿಸಿಕೊಳ್ಳಬಾರದು. ಅದಲ್ಲದೆ ಸತ್ಸಂಗದಲ್ಲೊಂದು ನಿತ್ಸಂಗ, ಆ ನಿತ್ಸಂಗದಿಂದ ನಿರ್ಮೋಹ, ಹೀಗೆ ಭಾವಗಳ ಹತೋಟಿಯಿಂದಲೇ ನೆಮ್ಮದಿಯುಂಟಾಗುತ್ತದೆ. ಹಾಗಾಗಿ ಭಾವಗಳು ನಮ್ಮನ್ನು ಶೋಷಣೆ ಮಾಡುವ ಮೊದಲು ನಾವು ಭಾವಗಳ ಪೋಷಕರಾಗೋಣ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ನಾಳೆ ಮತ್ತೊಂದು ವಿಚಾರದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.